Hi guys, welcome back to my channel Rashmi Kariyappa YouTube channel. ಇವತ್ತಿನ ದಿನ ಏನು ಸ್ಪೆಷಲಪ್ಪ ಅಂದರೆ, ತಮ್ಮನೇಲಿ ನೋಡಿರೋ ಹಾಗೆ ಯುಗಾದಿ ಹಬ್ಬದ ದಿನದ್ದು ನಮ್ಮ ಮನೇಲಿ ಹೇಗೆ ನಾವು ಆಚರಿಸಿದ್ವಿ, ಏನು ಎತ್ತ ಅನ್ನೋದನ್ನು ಈ ವ್ಲಾಗ್ನಲ್ಲಿ ನಿಮ್ಮ ಹತ್ರ ಶೇರ್ ಮಾಡ್ಕೊತ ಹೋಗ್ತೀನಿ. ವ್ಲಾಗ್ ಸ್ಟಾರ್ಟಿಂಗ್ಗೆ ರಂಗೋಲಿ ಬಿಡಿಸ್ತಾ ಇದ್ದೀನಿ. ಈ ಹಬ್ಬದ ದಿನ ಬೆಳಿಗ್ಗೆ ಬೇಗ ಎದ್ದು ಹೊರಗಡೆ ಕಸ ಗುಡಿಸಿ ಬಾಗಿಲು ತೊಳೆದು ಚೆನ್ನಾಗಿ ಒಂದೊಳ್ಳೆ ರಂಗೋಲಿ ಬಿಡಿಸೋದೇ ಒಂಥರ ಖುಷಿ. ನಾನು ನಿಮ್ಮ ಹತ್ರ ಪ್ರೀವಿಯಸ್ ಫೆಸ್ಟಿವಲ್ ವ್ಲಾಗ್ಸ್ನಲ್ಲಿ ಹೇಳ್ದಂಗೆ ಹಬ್ಬದ ದಿನ ಪ್ರತಿ ಹೆಣ್ಮಕ್ಳಿಗೂ ಯಾವ ರಂಗೋಲಿ ಬಿಡಲಿ ಯಾವ ರಂಗೋಲಿ ಬಿಡಲಿ ಅನ್ನೋದೇ ಒಂದು ದೊಡ್ಡ ಟೆನ್ಷನ್ ಆಗೋಗಿರುತ್ತೆ. ಸೊ ನನಗೂ ಹಾಗೆ ಅನ್ನಿಸ್ತು. ಅದಕ್ಕೆ ಜಾಸ್ತಿ ಥಿಂಕ್ ಮಾಡ್ಕೊಂಡು ಕುತ್ಕೊಂಡ್ರೆ ಅರ್ಧ ದಿನ ಇಲ್ಲೇ ಮುಗ್ದೋಗ್ಬಿಡುತ್ತೆ. ಯೋಚನೆ ಮಾಡ್ತಾ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತ ಡಿಸೈಡ್ ಮಾಡಿ ಈ ಹಬ್ಬದ ದಿನ ಸ್ಪೆಷಲ್ ಆದ ಬೇವು ಬೆಲ್ಲ ಹಾಗೆ ಮಾವು ಮತ್ತು ಪಿಕಾಕ್ನ ಒಂಥರ ನೇಚರ್ ರಿಲೇಟೆಡ್ ಆಗಿ ಚಿತ್ರ ಬಿಡಿಸಿ ಹೇಗೆ ಕಾಣಿಸ್ತಿದೆ, ಹಾಗೆ ಡ್ರಾಯಿಂಗ್ ಹೇಗೆ ಬಿಡಿಸಿದ್ದೀನಿ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಗಾಯ್ಸ್.
ಈ ಹಬ್ಬದ ಬಗ್ಗೆ ನನಗೆ ಗೊತ್ತಿರೋ ಅಷ್ಟು ಸ್ವಲ್ಪ ಮಾಹಿತಿನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಇದ್ದೀನಿ. ಏನಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಭಾರತವು ವೈವಿಧ್ಯಮಯ ದೇಶ ಆಗಿದ್ದು ಅನೇಕ ಹಬ್ಬ ಹರಿದಿನಗಳನ್ನ ಆಚರಿಸ್ತಾ ಇರ್ತೀವಿ. ಪ್ರತಿಯೊಂದು ಹಬ್ಬಕ್ಕೂ ತನ್ನದೇ ಆದ ಹಿನ್ನೆಲೆ, ಮಹತ್ವ, ಆಚಾರ ವಿಚಾರ, ಪದ್ಧತಿಗಳು, ವಿಧಿ ವಿಧಾನಗಳು, ಸಂಪ್ರದಾಯ ಇದ್ದೇ ಇರುತ್ತೆ. ಇಂತಹ ಪವಿತ್ರವಾದ ಹಬ್ಬಗಳಲ್ಲಿ ಈ ಯುಗಾದಿ ಹಬ್ಬನೂ ಒಂದು. ನನಗೆ ಗೊತ್ತಿರೋ ಪ್ರಕಾರ ಯುಗಾದಿ ಅಂದರೆ ಯುಗದ ಆದಿ, ಅಂದರೆ ಹೊಸ ಯುಗದ, ಅಂದರೆ ಹೊಸ ವರ್ಷದ ಆರಂಭವನ್ನು ಯುಗಾದಿ ಅಂತ ಕರೀತಾರೆ. ಈ ಹಬ್ಬ ಚೈತ್ರ ಮಾಸದಲ್ಲಿ ಬರುತ್ತೆ. ಕ್ಯಾಲೆಂಡರ್ ಪ್ರಕಾರ ಜನವರಿ ಒಂದನೇ ತಾರೀಕು ಹೊಸ ವರ್ಷ. ಆದರೆ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಯುಗಾದಿ ಹಬ್ಬದ ದಿನದಿಂದ ಹೊಸ ವರ್ಷ ಆರಂಭ ಆಗುತ್ತೆ. ಈ ಟೈಮ್ನಲ್ಲಿ ನೇಚರ್ ತುಂಬಾ ಸುಂದರವಾಗಿ ಕಾಣುತ್ತೆ. ಎಲ್ಲ ಗಿಡ ಮರಗಳಲ್ಲಿ ಹೊಸದಾಗಿ ಹಚ್ಚ ಹಸಿರಾಗಿ ಎಲೆ ಚಿಗುರ್ತಾ ಇರುತ್ತೆ. ಅದ್ರ ಜೊತೆಗೆ ಹಕ್ಕಿ ಪಕ್ಷಿಗಳ ಚಿಲಿಪಿಲಿ ಶಬ್ದ ಕೇಳೋದೇ ಒಂಥರ ಕಿವಿ ಇಂಪಾಗಿರುತ್ತೆ. ಅದರಲ್ಲೂ ನನ್ನ ಫೇವ್ರೇಟ್ ಮಾವಿನಕಾಯಿ ಈ ಟೈಮ್ನಲ್ಲೇ ಬಿಡೋದು. ಸೊ ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ ಮಾವಿನಕಾಯಿ ತಿನ್ನೋಕ್ಕೆ. ಜೊತೆಗೆ ಮಾವಿನಕಾಯಿ ಉಪ್ಪಿನಕಾಯಿ ಅಂತೂ ಆಹಾ, ನೆನೆಸ್ಕೊಂಡ್ರೆ ಬಾಯಲ್ಲಿ ನೀರು ಬರ್ತಾ ಇದೆ. ಅದಕ್ಕೆ ಈ ಸಲ ಮಾವಿನಕಾಯಿ ಉಪ್ಪಿನಕಾಯಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ನೆಕ್ಸ್ಟ್ ಏನಾದರೂ ನಾನು ಉಪ್ಪಿನಕಾಯಿ ಹಾಕಿದರೆ ಖಂಡಿತ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ ಹೇಗೆ ಬಂತು ಏನು ಎತ್ತ ಅಂತ. ಈ ಹಬ್ಬದ ದಿನ ಎಲ್ಲರೂ ಆಯಿಲ್ ಅಪ್ಲೈ ಮಾಡಿ ಅಭ್ಯಂಜನ ಸ್ನಾನ ಮಾಡಿಕೊಂಡು ದೇವರ ಪೂಜೆ ಮಾಡಿ ಮನೆಯಲ್ಲಿ ಈ ಹಬ್ಬ ಸ್ಪೆಷಲ್ ಅಡುಗೆನ ಮಾಡ್ತಾರೆ. ಬೇವು ಬೆಲ್ಲನ ಸವಿಯೋದು ಈ ಹಬ್ಬದ ವಿಶೇಷ. ಅಂದರೆ ಪ್ರತಿಯೊಬ್ಬರ ಜೀವನದಲ್ಲೂ ಕಷ್ಟ ಸುಖ ನೋವು ನಲಿವು ಇರುತ್ತೆ. ಸೊ ಇವೆರಡನ್ನು ಸಮಾನವಾಗಿ ತಗೊಂಡು ಹೋಗೋದೇ ಜೀವನ ಅಂತ ಈ ಒಂದು ಏನು ಬೇವು ಬೆಲ್ಲನ ಸವಿಯೋದ್ರ ಮೂಲಕ ನಾವು ತಿಳ್ಕೊತೀವಿ. ಇವತ್ತಿನ ದಿನ ಚಂದ್ರನ ನೋಡಿದರೆ ಒಳ್ಳೆಯದಾಗುತ್ತೆ ಅಂತ ದೊಡ್ಡವರು ಹೇಳ್ತಾರೆ. ನಮ್ಮ ಈ ಹೊಸ ವರ್ಷದ ಆರಂಭ ದಿನವಾದ ಯುಗಾದಿ ಹಬ್ಬದ ದಿನದ ಬಗ್ಗೆ ನನಗೆ ಗೊತ್ತಿರೋ ಅಷ್ಟು ಮಾಹಿತಿನ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. I hope ನಿಮಗೆ ಈ ಮಾಹಿತಿ ಇಷ್ಟ ಆಗಿರುತ್ತೆ ಅಂತ ಹೇಳ್ತಾ, ಹಾಗೆ ನೀವು ಕಂಡಂತಹ ಕನಸುಗಳೆಲ್ಲ ಹೊಸ ವರ್ಷದ ಬೆಳಕಿನ ಸಿಂಚನದಲ್ಲಿ ಚಿಗುರಿ ಸಮೃದ್ಧವಾಗಿ ಬೆಳೆದು ನನಸಾಗಲಿ ಅಂತ ನನ್ನ ಕಡೆಯಿಂದ ಯುಗಾದಿ ಹಬ್ಬದ ವಿಶಸ್ನ ತಿಳಿಸ್ತಾ ಈ ಸ್ಪೆಷಲ್ ಡೇ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ.
ಈ ವಿಡಿಯೋ ಹಾಗೂ ನಾನು ಕೊಟ್ಟಂತಹ ಯುಗಾದಿ ಹಬ್ಬದ ಇನ್ಫಾರ್ಮೇಷನ್ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ದರೆ, ಯೂಸ್ಫುಲ್ ಅನಿಸಿದರೆ, don't forget to like, share, comment and subscribe to my channel and take care. Bye bye. Love you all guys.